Welcome back to Nesara Kannada vlogs. ಬಂಗಾರದ ರೇಟ್ ನೋಡಿದ್ರೆ ದಿನೇ ದಿನೇ ಜಾಸ್ತಿ ಆಗ್ತಾನೇ ಇದೆ. ಅದು ಜಾಸ್ತಿ ಆಯಿತು ಅಂತ ನಾವು ಹೆಣ್ಮಕ್ಳು ಅದ್ರ ಅದ್ರ ಮೇಲೆ ಆಸೆ ಅಂತೂ ಕಡಿಮೆ ಆಗಲ್ಲ. ಅಟ್ಲೀಸ್ಟ್ ಜಾಸ್ತಿ ಗ್ರಾಮ್ದು ತಗೊಳಕ್ಕಾಗಿಲ್ಲ ಅಂದ್ರೂ ಸ್ವಲ್ಪ ಲೈಟ್ ವೆಯ್ಟಲ್ಲಿ, ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ನಾವು ತಗೊಂಡೇ ತಗೊತೀವಿ. ಅಟ್ಲೀಸ್ಟ್ ನೋಡಾದರೂ ನೋಡ್ತೀವಿ. ಸೊ ಅಂಥವ್ರಿಗೆ ಈ ವಿಡಿಯೋ ಈ ವಿಡಿಯೋದಲ್ಲಿ ಏನು ಅಂದರೆ ಆರರಿಂದ ಹನ್ನೆರಡು ಗ್ರಾಮ್ ಒಳಗಡೆ ಕೆಲವೊಂದು ಬಳೆಗಳು, ಬ್ರಾಸ್ಲೆಟು ಮತ್ತು ಕಡ ಡಿಸೈನ್ಸ್ನ ನಾನು ತೋರಿಸಿದ್ದೀನಿ. ಕೆಲವೊಂದು ನೆಕ್ಲೆಸ್ ಕೂಡ ಇದೆ. ಸೊ ಲೈಟ್ ವೆಯ್ಟ್ ಇದೆ, ಆಮೇಲೆ ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಅಂಥ ಬಳೆಗಳನ್ನ ನಾನು ತೋರಿಸಿದ್ದೀನಿ. ಡೈಲಿ ಯೂಸ್ ಕೂಡ ಮಾಡ್ಬೋದು ಅಂಥ ಬಳೆಗಳು. ತುಂಬ ಚೆನ್ನಾಗಿದೆ ಡಿಸೈನು. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ನನ್ನ ಚಾನಲ್ಗೆ subscribe ಕೂಡ ಆಗಿ, ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಫಸ್ಟ್ ತೋರಿಸ್ತಾ ಇರೋ ಬಳೆ ಇದು. ಈ ಎರಡು ಬಳೆ ಹನ್ನೆರಡು ಗ್ರಾಮಲ್ಲಿ ಆಗಿರುವಂಥ ಬಳೆ, ತುಂಬ ಮುದ್ದಾಗಿದೆ, ಡೈಲಿ ಯೂಸ್ ಕೂಡ ಬರುತ್ತೆ. ನೀವು ಇದ್ರ ಜೊತೆ ಗಾಜಿನ ಬಳೆಗಳನ್ನು ಆ ಕಡೆ ಈ ಕಡೆ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ತುಂಬ ಗಟ್ಟಿ ಬಳೆ ಬೇರೆ ಅಲ್ದಿರ ಜಸ್ಟ್ ಹನ್ನೆರಡು ಗ್ರಾಮಲ್ಲಿ ಆಗಿರುವಂಥ ಬಳೆ ನೀವು ಮಾಡಿಸ್ಕೋಬೋದು. ನೋಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಂದರೆ. ಇದೆಲ್ಲ ಕ್ರೆಡಿಟು ನಮ್ಮ ನಂದಿ ಜ್ಯುವೆಲ್ಸ್ ಮೈಸೂರವ್ರಿಗೆ ಸೇರುತ್ತೆ. ಎಷ್ಟು ಯುನಿಕ್ ಆಗಿದೆ, ಎಷ್ಟು ಅಂದರೆ ಕ್ಲಾಸಿಯಾಗಿದೆ ನೋಡಿ ಡಿಸೈನು. ನೆಕ್ಸ್ಟ್ ಬ್ಯಾಂಗಲ್ ಬಂದುಬಿಟ್ಟು ಇದು ಕಡಾ ರೀತಿಯೂ ಇದೆ, ಬ್ಯಾಂಗಲ್ ರೀತಿಯೂ ಯೂಸ್ ಮಾಡ್ಬೋದು. ಸೆವೆನ್ ಗ್ರಾಮ್ಸಲ್ಲಿ ಜಸ್ಟ್ ಏಳು ಗ್ರಾಮಲ್ಲಾಗಿದೆ. ಸಖತ್ ಯುನಿಕ್ಕು ಮತ್ತು ಸಖತ್ ಕ್ಲಾಸಿಯಾಗಿ ಕಾಣಿಸುತ್ತೆ ನೋಡಿ. ನೀವು ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಡಿಫ್ರೆಂಟಾಗಿದೆ ಇದು ಡಿಸೈನು. ತುಂಬ ತುಂಬ ಡಿಫ್ರೆಂಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ಒಂದು ಕೈಗೆ ವಾಚ್ ಹಾಕಿ ಇನ್ನೊಂದು ಕೈಗೆ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ಬ್ರಾಸ್ಲೆಟ್ಟು ಜಸ್ಟ್ ತ್ರೀ ಗ್ರಾಮ್ಸಲ್ಲಿ ಮಾಡಿಸಿರೋಂಥ ಬ್ರಾಸ್ಲೆಟ್ಟು. ಆ ಕಡೆ ಈ ಕಡೆ ಕರಿಮಣಿ ಇದೆ ಮತ್ತು ಇದೆಲ್ಲ ಗೋಲ್ಡನ್ ಬಿಟ್ಸಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೋಡಿ ಎಷ್ಟು ಚೆನ್ನಾಗಿದೆ. ತ್ರೀ ಗ್ರಾಮ್ಸಲ್ಲಿ ಆರಾಮಾಗಿ ಮಾಡಿಸ್ಕೋಬೋದು ಈ ಥರ ಬ್ರಾಸ್ಲೆಟ್. ಜಸ್ಟ್ ಬರೀ ಒಂದೇ ಥರ ಹಾಕೋದಕ್ಕಿಂತ ಈ ರೀತಿ ನಾವು ಸಿಂಪಲ್ಲಾಗಿ ಹಾಕಿದರೆ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಸುಮ್ ತುಂಬ ಸಿಂಪಲ್ಲಾಗಿರುತ್ತೆ. ಅಲ್ಲದೆ ಕಡಿಮೆ ಗ್ರಾಮ್ಸ್ಗೆ ಕೂಡ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅವರು ವೇರ್ ಮಾಡಿದಾಗ. ನೆಕ್ಸ್ಟು ನಾನು ತೋರಿಸ್ತಾ ಇರೋದು ಈ ಒಂದು ಬ್ಯಾಂಗಲು ಕಡಾ ರೀತಿ ಇದೆ, ಹನ್ನೆರಡು ಗ್ರಾಮಲ್ಲಿ ರೆಡಿ ಆಗಿರೋದು. ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತಂದರೆ ಆ ಕೆತ್ತನೆ ಎಲ್ಲ ತುಂಬ ಚೆನ್ನಾಗಿದೆ. ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಮತ್ತು ಅಷ್ಟೇ ಗಟ್ಟಿ ಬಳೆ ಕೂಡ ಇದು. ಜಸ್ಟ್ ಒಂದು ಹಾಕಿ ಆ ಕಡೆ ಈ ಕಡೆ ಗಾಜಿನ ಬಳೆ ಹಾಕಿ ಯೂಸ್ ಮಾಡ್ಬೋದು ನೀವು. ಈ ಕಡ ಅಂತನಾದರೂ ಅನ್ನಿ ಅಥವಾ ಇದು ಬ್ಯಾಂಗಲ್ ಆದರೂ ಬಳೆ ರೀತಿಯೂ ಇದೆ. ಒಂದು ಕಡೆ ವಾಚ್ ಹಾಕಿ ಇನ್ನೊಂದು ಕಡೆ ಒಂದು ಕಡೆ ಯೂಸ್ ಮಾಡ್ಬೋದು. ಸಖತ್ತು ಸ್ಟೈಲಿಶ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ ಈ ಬಳೆ ಅಂತೂ. ನೆಕ್ಸ್ಟ್ ಬ್ಯಾಂಗಲು ಇದು. ಮತ್ತು ಇದು ಬಂದುಬಿಟ್ಟು ಹತ್ತು ಗ್ರಾಮಲ್ಲಿ ರೆಡಿಯಾಗಿರೋದು. ತುಂಬ ಜಾಸ್ತಿ ಗ್ರಾಮ್ ಇದೆ ಅನ್ನೋ ಅನ್ನೋ ರೀತಿ ಇದೆ, ಬಟ್ ಹತ್ತು ಗ್ರಾಮಲ್ಲಿ ಗಟ್ಟಿ ಬಳೆ ಇದು. ನೀವು ಡೈಲಿ ಯೂಸ್ ಮಾಡ್ಬೋದು. ಇದರ ಇದರ ಡಿಸೈನ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮರೂನ್ ಕಲರ್ ಅದು ಸ್ಟೋನ್ ಕೊಟ್ಟಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ, ಕಡ ರೀತಿ ಇದೆ. ಅದೇ ಬ್ಯಾಂಗಲ್ ಆಗಿ ಯೂಸ್ ಮಾಡ್ಬೋದು. ಜಸ್ಟ್ ಸಿಂಗಲ್ ಹಾಕಿದ್ರೂ ಸಾಕಾಗುತ್ತೆ ಇದನ್ನು. ನೆಕ್ಸ್ಟ್ ಒಂದು ನೆಕ್ಲೆಸ್ ತೋರಿಸ್ತೀನಿ ನೋಡಿ. ಸಿಂಪಲ್ ಆಗಿ ನೈನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ನೆಕ್ಲೆಸ್ಸು. ಚೋಕರ್ ರೀತಿ ಯೂಸ್ ಮಾಡ್ಬೋದು ನೀವು ಇದನ್ನು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸಿಂಪಲ್ ಆಗಿದೆ. ಒಂಬತ್ತು ಗ್ರಾಮಲ್ಲಿ ಈ ರೀತಿ ಮಾಡಿಸ್ಕೋಬೋದು. ಗೋಲ್ಡನ್ ಬೀಡ್ಸ್ ಇದೆ ನೋಡಿ ಕೆಳಗಡೆ. ಒಂದು ಮ್ಯಾಂಗಲ್ಯ ಚೈನ್ ಜೊತೆ ಸಿಂಪಲ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಸಖತ್ತಾಗಿ ಕಾಣಿಸುತ್ತೆ ಹಾಕಿದರೆ ಮಾತ್ರ. ನೆಕ್ಸ್ಟು ತೋರಿಸ್ತಿರೋದು ಈ ಎರಡು ಬಳೆಗಳು. ಇದು kids jewellery ಅಂದರೆ ತಪ್ಪಾಗಲ್ಲ ಮೇ ಬಿ. ಇದು ಸಿಕ್ಸ್ ಗ್ರಾಮ್ಸಲ್ಲಿ ರೆಡಿಯಾಗಿರೋದು. ಎರಡರಿಂದ ಸಿಕ್ಸ್ ಗ್ರಾಮ್ಸ್ ಇದೆ ಇದು. ತುಂಬ ಚೆನ್ನಾಗಿದೆ, ಪ್ಲೇನ್ ಇದೆ, ಅಷ್ಟು ಗಟ್ಟಿ ಬಳೆ ಇದೆ. ಮಕ್ಕಳಿಗೆ ಏನಾದರೂ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದರೆ ಈ ರೀತಿ ಡಿಸೈನ್ ಮಾಡಿಸಿ ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಮಕ್ಕಳಿಗೆಲ್ಲ ಡೈಲಿ ಯೂಸ್ಗೆ ಹಾಕಲ್ಲ, ಬಟ್ ಚೆನ್ನಾಗಿದೆ ಇದು, ತುಂಬ ಗಟ್ಟಿ ಇದೆ. ನೆಕ್ಸ್ಟ್ ಬ್ಯಾಂಗಲ್ ಬಂದುಬಿಟ್ಟು ಇದು ಎಷ್ಟು ಕ್ಲಾಸಿಯಾಗಿ ಎಷ್ಟು ಸಖತ್ತಾಗಿದೆ ಅಂದರೆ ಎರಡರಿಂದ ಆರು ಗ್ರಾಮಲ್ಲಿ ರೆಡಿಯಾಗಿದೆ. ಅಂದರೆ ಒಂದೊಂದು ಬಳೆ ಮೂರು ಗ್ರಾಮ್ಗಿದೆ. ತುಂಬ ಅಂದರೆ ತುಂಬ ಸ್ಟೈಲಿಶ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಸ್ಯಾರಿ ಜೊತೆ ಹಾಕಿದ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಗೋಲ್ಡನ್ ಬೀಡ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಆರು ಗ್ರಾಮಲ್ಲಿ ಆರಾಮಾಗಿ ಮಾಡಿಸ್ಕೋಬೋದು. ಈ ರೀತಿ ಹಾಕಿದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಡ ರೀತಿ ಇದೆ, ಬ್ಯಾಂಗಲ್ ರೀತಿ ನೀವು ಏನಾದರೂ ಅಂದ್ಕೋಬೋದು. ಅಂದರೆ ಮಾತ್ರ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಒಂದು ರೀತಿ ಕಡ, ಒಂದು ರೀತಿ ಬಳೆ. ಇದು ಫಸ್ಟು ತೋರಿಸಿದ್ನಲ್ವ ಅದೇ ಥರ ಸ್ವಲ್ಪ ಸಿಮಿಲರ್ ಇದೆ, ಬಟ್ ನೈನ್ ಗ್ರಾಮ್ಸಲ್ಲಿದೆ. ತ್ರೀ ಲೇಯರ್ ಇದೆ ಇದು. ತುಂಬ ಚೆನ್ನಾಗಿದೆ. ಬ್ರಾಸ್ಲೆಟ್ ರೀತಿ, ಜಸ್ಟ್ ಸಿಂಗಲ್ ಇದು ಒಂದನ್ನೇ ಹಾಕ್ಬೋದು. ಆಫೀಸ್ ಯೂಸ್ಗೆ ಅಥವಾ ಏನಾದರೂ ನಾವು ಫಂಕ್ಷನ್ಗೆ ಈ ರೀತಿಯಲ್ಲಿ ಹಾಕಿದ್ರೆ ಸಖತ್ ಕ್ಲಾಸಿಯಾಗಿ ಕಾಣಿಸುತ್ತೆ. ಡಿಫ್ರೆಂಟ್ ಆಗಿದೆ. ಈ ರೀತಿ ಮಾಡಿಸ್ಕೋಬೋದು. ಯಾವಾಗ ಒಂದೇ ರೀತಿ ಬ್ಯಾಂಗಲ್ಗಿಂತ ಆರಾಮಾಗಿ ಈ ರೀತಿ ಹಾಕಿ ಮಾಡಿಸ್ಕೊಂಡು ನಾವು ಯೂಸ್ ಮಾಡ್ಬೋದು. ಡಿಫ್ರೆಂಟ್ ಆಗಿದೆ. ಪಕ್ಕ ಕೇಳ್ತಾರೆ ಇದು ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಯುನಿಕ್ ಆಗಿದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಆ ಬೀಡ್ಸ್ ಎಲ್ಲ ತುಂಬ ಕ್ಲಾಸಿ ಲುಕ್ ಕೊಡುತ್ತೆ. ನೆಕ್ಸ್ಟ್ ಒಂದು ಬ್ರಾಸ್ಲೆಟ್ ತೋರಿಸ್ತೀನಿ ನೋಡಿ. ಜಸ್ಟ್ ತ್ರೀ ಗ್ರಾಮ್ಸಲ್ಲಿದೆ, ನೀವು ನಂಬಲ್ಲ. ಈಗ ಕರಿಮಣಿ ಇದೆ, ಮಧ್ಯ ಮಧ್ಯ ಗೋಲ್ಡನ್ ಬ್ಲೀ ಬೀಡ್ಸ್ ಇದೆ. ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ರಿಗೂ ಗೋಲ್ಡೇ ಇಷ್ಟ ಆಗಲ್ಲ, ಈ ರೀತಿ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ನೋಡಿ. ನೆಕ್ಸ್ಟು ಕೂಡ ಇನ್ನೊಂದು ಬ್ರಾಸ್ಲೆಟು ನೈನ್ ಗ್ರಾಮ್ಸಲ್ಲಿದೆ ಇದು. ತುಂಬ ಚೆನ್ನಾಗಿದೆ. ಈ ಹಾರ್ಟ್ ಶೇಪಲ್ಲಿ ಏನೋ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಗಟ್ಟಿ ಬರುತ್ತೆ ಈ ಚೈನು. ಡೈಲಿ ಯೂಸ್ಗೆಲ್ಲ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಮಾತ್ರ. ಡಿಫ್ರೆಂಟ್ ಆಗಿದೆ ಈ ಡಿಸೈನ್ ಕೂಡ. ಒಂದೇ ರೀತಿ ಮಾಡಿಸೋದಕ್ಕಿಂತ ಇದು ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬ್ಯಾಂಗಲ್ ತೋರಿಸ್ತಿದ್ದೀನಿ ನೋಡಿ. ಹನ್ನೊಂದು ಗ್ರಾಮಲ್ಲಿ ಕಡ ಕಡ ಇದು ಆ್ಯಕ್ಚುಲಿ ಇದನ್ನು ಸಿಂಗಲ್ ಟ್ರೆಡಿಷ್ನಲ್ ಆಗಿದೆ, ಮರೂನು ಮತ್ತು ಗ್ರೀನ್ ಕಲರ್ ಸ್ಟೋನ್ ಇದೆ. ಸ್ಯಾರಿ ಎಲ್ಲ ಹಾಕಿದಾಗ, ಡ್ರೆಸ್ಸೆಲ್ಲ ಹಾಕಿದಾಗ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆ ಈ ಕಡೆ ಬೇಕು ಅಂದರೆ ನೀವು ಗಾಜಿನ ಬಳೆನ ಸೆಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು, ಅಥವಾ ಸಿಂಗಲ್ ಆದ್ರೂ ಹಾಕ್ಬೋದು. ತುಂಬ ಸಖತ್ತಾಗಿ ಕಾಣಿಸುತ್ತೆ ಫಂಕ್ಷನ್ ಏನಾದರೂ ಇದ್ದಾಗ ಅಥವಾ ಡೈಲಿ ಯೂಸ್ಗೆ ಚೆನ್ನಾಗಿದೆ. ನೆಕ್ಸ್ಟು ಒಂದು ಸಿಂಗಲ್ ಬಳೆ ತೋರಿಸ್ತಿದ್ದೀನಿ. ಇದು ಹನ್ನೆರಡು ಗ್ರಾಮಲ್ಲಿ. ಇದು ತುಂಬ ಗಟ್ಟಿ ಬಳೆ ಅಂದರೆ ತಪ್ಪಾಗಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಜಸ್ಟ್ ಚಿಕ್ಕದಾಗಿ ಒಂದು ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಗಟ್ಟಿ ಇದೆ ಇದು. ಅದೇ ಸಿಂಗಲ್ ಒಂದು ಕೈಗೆ ಯೂಸ್ ಮಾಡ್ಬೋದು. ಆ ಕಡೆ ಈ ಕಡೆ ನೀವು ಗಾಜಿನ ಬಳೆನ ಪೇರ್ ಮಾಡಿ. ಇನ್ನೊಂದು ಇದು ಒಂದು ಬ್ರಾಸ್ಲೆಟು ಐದು ಗ್ರಾಮಲ್ಲಿ ರೆಡಿಯಾಗಿದೆ. ಇದು ಫುಲ್ಲು ಗೋಲ್ಡನ್ ಬೀಟ್ಸಲ್ಲಿ ರೆಡಿ ಆಗಿರೋದು, ಏನು ಆ ಕಡೆ ಈ ಕಡೆ ಕರಿಮಣಿ ಇಲ್ಲ. ಬಟ್ ತುಂಬ ಕ್ಲಾಸಿ ಆಗಿದೆ, ತುಂಬ ಚೆನ್ನಾಗಿದೆ ಡಿಸೈನು. ವೇರ್ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಫೀಸ್ ವೇರ್ಗಿರ್ಬೋದು, ಹೌಸ್ ವೈಫ್ ಕೂಡ ಏನಾದರೂ ಫಂಕ್ಷನ್ ಇದ್ದಾಗೆಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ನೆಕ್ಸ್ಟು ಎರಡು ನಾನು ಬಳೆ ತೋರಿಸ್ತಿದ್ದೀನಿ. ಇದು ಹನ್ನೆರಡು ಗ್ರಾಮಲ್ಲಿದೆ, ಎರಡು ಸಿಂಗಲ್ ಪ್ಲೇನ್ ಬಳೆ, ತುಂಬ ಗಟ್ಟಿ ಬಳೆ. I house wife ಎಲ್ಲ ಇದನ್ನು ಆರಾಮಾಗಿ ಡೈಲಿ ಯೂಸಿಗೆ ಯೂಸ್ ಮಾಡ್ಬೋದು. ಕೆಲವೊಬ್ರಿಗಿರುತ್ತೆ ಡೈಲಿ ಯೂಸಿಗೆ ನಾನು ಬ್ಯಾಂಗಲ್ ಹಾಕಬೇಕು ಅಂತ ನಂತರ, ಸೊ ಅಂಥವ್ರಿಗೆ ಇದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಆರಾಮಾಗಿ ಇದೆಲ್ಲ ಹಾಕ್ಕೊಂಡು ನೀವು ಏನು ಕೆಲಸನಾದರೂ ಮಾಡ್ಬೋದು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನೋಡಿ, ಈ ರೀತಿಯೂ ಮಾಡಿಸ್ಕೋಬೋದು ನೀವು ಪ್ಲೈನ್ ಬ್ಯಾಂಗಲ್ಲು. ಇವಾಗೆಲ್ಲ ಸ್ವಲ್ಪ ಪ್ಲೈನ್ ಬ್ಯಾಂಗಲ್ಲು ಟ್ರೆಂಡಿಂಗಲ್ಲಿದೆ. ಈ ರೀತಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಡೈಲಿ ಯೂಸಿಗೆಲ್ಲ ಚೆನ್ನಾಗಿರುತ್ತೆ ಈ ಥರದ್ದು, ಬೇಗ ಹಾಳಾಗಲ್ಲ. ಹಾಗೆ ನೆಕ್ಸ್ಟು ಇದು ನೋಡಿ ಬೆಸ್ಟ್ ಆಪ್ಷನ್ನು, ಆರು ಗ್ರಾಮಲ್ಲಿ ರೆಡಿಯಾಗಿದೆ. ಅದು ಒಂದು ಡಿಸೈನ್ ಇದೆ, ಆ ಪಕ್ಕದಲ್ಲಿರೋದು ಅದು ಕೊಟ್ಟಿರ್ತಾರೆ ಅವರೇ ಈ ಪ್ಲಾಸ್ಟಿಕ್ ರೀತಿ ಬ್ಯಾಂಗಲ್ಲು. ಸ್ಯಾರಿ ಮೇಲೆಲ್ಲ ಮಾತ್ರ ಕ್ಲಾಸಿಯಾಗಿ ಕಾಣಿಸುತ್ತೆ. ಇವಾಗ ತುಂಬ ಟ್ರೆಂಡಿಂಗಲ್ಲಿರುವಂಥ ಬಳೆ ಅಂದರೆ ತಪ್ಪಾಗಲ್ಲ, ತುಂಬ ಜನ ಯೂಸ್ ಮಾಡ್ತಾರೆ. ಬಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕೈಗೆ ಅಂತಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಹಾಕ್ಬಿಟ್ಟು ಇದೊಂದು ಸಿಂಗಲ್ ಹಾಕಬೇಕು, ಇದ್ರ ಜೊತೆ ಇನ್ನೇನು ಬೇಡ. ನೀವು ಒಂದು ಎರಡು ಮೂರು ಕಲರು, ಗ್ರೀನ್ ಕಲರು, ಈ ರೆಡ್ಡು, ಈ ರೀತಿ ಒಂದು ಎರಡು ಮೂರು ಕಲರ್ ಈ ರೀತಿ ಮಾಡಿಸಿಟ್ಕೊಂಡ್ಬಿಟ್ರೆ ಸಿಕ್ಸ್ ಗ್ರಾಮಲ್ಲಿ ಸಾಕು ನೋಡಿ, ಎಲ್ಲ ಸ್ಯಾರಿಗೂ ಇದು ಮ್ಯಾಚ್ ಆಗುತ್ತೆ. ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ ನಾನಂತೂ. ತುಂಬ ಚೆನ್ನಾಗಿದೆ ಡಿಸೈನು, ಸ್ಟೋನ್ಸು ಎಲ್ಲ ನಮಗೆ ಒಂದು ಎರಡು ಮೂರು ಕಲರಲ್ಲಿ ಸ್ಟೋನ್ಸು ಈ ಥರದ್ದು ಮಾಡಿಟ್ಕೊಂಡ್ರೆ ಅದು ಒಂದನ್ನು ಚೇಂಜ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಂದರೆ. ಇದು ಒಂದು ಗಟ್ಟಿ ಬಳೆ, ಹನ್ನೆರಡು ಗ್ರಾಮಲ್ಲಿ ರೆಡಿ ಆಗಿರುವಂಥ ಬಳೆ. ಒಂದು ಒಂದು ಬಳೆ ಸಿಕ್ಸ್ ಗ್ರಾಮಲ್ಲಿದೆ. ಡೈಲಿ ಯೂಸಿಗೆ ಯೂಸ್ ಮಾಡ್ಬೋದು, ಫಂಕ್ಷನ್ಗೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಾನು ನೆಕ್ಸ್ಟ್ ತೋರಿಸ್ತಿರೋ ಬಳೆ ಅಂತೂ ಇದು ಜಸ್ಟ್ ಅದು ಫುಲ್ಲು ಗೋಲ್ಡನ್ ಬೀಟ್ಸಲ್ಲೇ ಇದೆ. ಹತ್ತು ಗ್ರಾಮಲ್ಲಿದೆ, ಒಂದೊಂದು ಐದು ಗ್ರಾಮಲ್ಲಿ ರೆಡಿಯಾಗಿರೋಂಥ ಬಳೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ಹಾಕಿದ್ರೆ ತುಂಬ ಜಾಸ್ತಿ ಗ್ರಾಮಲ್ಲಿ ಇದೆಯೇನೋ, ತುಂಬ ಒಳ್ಳೆ ಲುಕ್ ಕೊಡುತ್ತೆ ಇದು. ಸ್ಯಾರಿ ಹಾಕಿದಾಗ ಆ ಕಡೆ ಈ ಕಡೆ ಒಂದೊಂದು ಬಳೆ ಹಾಕಿ ಅದ್ರ ಪಕ್ಕದಲ್ಲಿ ನಾವು ಗಾಜಿನ ಬಳೆ ಜೊತೆ ಪೇರ್ ಮಾಡಿದ್ರೆ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ನೋಡ್ಬೋದು, ಇದನ್ನು ಆರಾಮಾಗಿ ನೀವು ಮಾಡಿಸ್ಕೋಬೋದು.
ನೆಕ್ಸ್ಟ್ ತೋರಿಸ್ತಿರೋದು ಒಂದು ಮುತ್ತು ಮತ್ತು ಇನ್ನೊಂದು ಗೋಲ್ಡನ್ ಬೀಡ್ಸ್ ಜೊತೆ ರೆಡಿಯಾಗಿರೋದು. ಒಂಬತ್ತು ಗ್ರಾಮಲ್ಲಿ ರೆಡಿಯಾಗಿದೆ. ಇದಂತೂ ಬೆಸ್ಟ್ ಆಪ್ಷನ್ನು. ನೀವು ಯಾವ ಸ್ಯಾರಿ ಹಾಕಿದ್ರೂ, ನೀವೇನು ಹಾಕಿದ್ರೂ ಅದ್ರ ಜೊತೆ ಇದನ್ನು ಪೇರ್ ಮಾಡಿದ್ರೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಬೇಕಂದರೆ ನೋಡಿ ಈ ರೀತಿ ನೀವು ಮಾಡಿಸ್ಕೋಬೋದು ಟೆನ್ ಗ್ರಾಮ್ಸ್ ಒಳಗಡೆ ಆರಾಮಾಗಿ. ನೆಕ್ಸ್ಟು ಇದು ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಬರೀ ಆರು ಗ್ರಾಮಲ್ಲಿದೆ ಕಡ. ತುಂಬ ಸಿಂಪಲ್ಲಾಗಿ ಅಷ್ಟೇ ಚೆನ್ನಾಗಿ ಡಿಸೈನ್ ಇದೆ ಇದಂತೂ, ಸಖತ್ ಸಿಂಪಲ್ಲು. ನೋಡಿ ಹಾಕಿದಾಗಂತೂ ನೀವು ಹಂಗೆ ಇಮ್ಯಾಜ್ ಮಾಡ್ಕೋಬೇಕು ನಾನು ಹೇಳ್ದಂಗೆಲ್ಲ, ಹಾಕಿದಾಗ ಯಾವ ರೀತಿ ಕಾಣ್ಬೋದು ಅಂತ. ಇದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಖಂಡಿತ. ಸಿಂಪಲ್ಲಾಗಿದ್ರೂ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೇಳಿ. ಮೆರೂನ್ ಕಲರ್ ಬೀಡ್ಸ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಹನ್ನೆರಡು ಗ್ರಾಮಲ್ಲಿ ರೆಡಿಯಾಗಿದೆ. ಇದು ಸ್ವಲ್ಪ ಕಡ ರೀತಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದಂತೂ. ಸಾಕು, ಈ ಥರದ್ದು ಒಂದು ಇದ್ಬಿಟ್ರೆ ಸ್ಯಾರಿ ಏನಾದರೂ ವೇರ್ ಮಾಡಿದ್ರೆ ಆರಾಮಾಗಿ ಸಾಕಾಗುತ್ತೆ ನಮಗೆ. ಚೆನ್ನಾಗಿದೆ ನೋಡಿ ಇದು ಡಿಸೈನು. ನೆಕ್ಸ್ಟ್ ಒಂದು ಚೋಕರ್ ರೀತಿ ಒಂದು ನೆಕ್ಲೆಸ್ಸು. ಇದೆಲ್ಲ ಹಿಂದಿನ ಕಾಲದಲ್ಲಿ ತುಂಬ ಟ್ರೆಂಡಿಂಗ್ ಇತ್ತು, ಅದು ಇವಾಗ ಟ್ರೆಂಡಿಂಗ್ ಆಗಿದೆ. ಹನ್ನೊಂದು ಗ್ರಾಮಲ್ಲಿದೆ ನೋಡಿ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ರೀತಿ ಮಾಡಿಸ್ಕೋಬೋದು ಕಡಿಮೆ ಗ್ರಾಮಲ್ಲಿ ನೆಕ್ಲೆಸ್ನ. ಇವಾಗ ಟ್ರೆಂಡಿಂಗಲ್ಲಿದೆ ಇದು. ಮೊದಲೆಲ್ಲ ತುಂಬ ಯೂಸ್ ಮಾಡ್ತಿದ್ರು, ಹಳೇ ಕಾಲದ ಹೀರೋಯಿನ್ಗಳೆಲ್ಲ ಜಾಸ್ತಿ ಆಗ್ತಾಯಿದ್ರು. ಇವತ್ತು ನಾನು ತೋರಿಸಿರೋ ಎಲ್ಲ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಇನ್ನಷ್ಟು Gold ಜ್ಯುವೆಲರಿ ಇದ್ದು ವಿಡಿಯೋ ನಾನು ನನ್ನ ಚಾನಲಲ್ಲಿ ಹಾಕ್ತೀನಿ. ಬೇರೆಗೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಎಲ್ಲ ಕ್ರೆಡಿಟು ನಮ್ಮ ನಂದಿನಿ ಜ್ಯುವೆಲರ್ಸ್ ಮೈಸೂರು ಇವರಿಗೆ ಹೋಗುತ್ತೆ. ಇನ್ನು ಇನ್ನೂ ತುಂಬ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಅದಕ್ಕೆಲ್ಲ ನೀವು ನನ್ನ ಚಾನಲ್ಗೆ subscribe ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ಪಾಪಪ್ ಆಗುತ್ತೆ. ಫಸ್ಟ್ ನೀವೇ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಜ್ಯುವೆಲರಿ ಜೊತೆ ಸಿಗೋಣ. Thank you so much and bye ಎಲ್ರಿಗೂ.